ಅತಿ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ವಲಯದ ಸರಕು ಉತ್ಪಾದನೆಯಲ್ಲಿ ಭಾರತ ಚೈನಾವನ್ನು ಹಿಂದಿಕ್ಕಿ ಮುನ್ನಡೆ ಸಾಧಿಸಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ.
ಒಂದು ಕಾಲದಲ್ಲಿ ಭಾರತದಲ್ಲಿ ಬಳಸುವ ಸಣ್ಣ ಪುಟ್ಟ ವಸ್ತುಗಳಿಂದ ಹಿಡಿದು ದೊಡ್ಡ ದೊಡ್ಡ ವಸ್ತುಗಳು ಚೈನಾದಲ್ಲೇ ತಯಾರಾಗುತ್ತಿದ್ದವು. ಆದರೆ ಇದೀಗ ಕಾಲ ಬದಲಾಗಿದ್ದು, ಭಾರತದಲ್ಲಿ ತಯಾರಿಸಿದ ಉತ್ಪನ್ನಗಳು ಚೈನಾದಲ್ಲಿ ಹೆಚ್ಚು ಬಳಕೆಯಾಗುತ್ತಿವೆ. ಎಮರ್ಜಿಂಗ್ ಮಾರ್ಕೆಟ್ಸ್ ಇನ್ವೆಸ್ಟಬಲ್ ಮಾರ್ಕೆಟ್ ಸೂಚ್ಯಂಕದಲ್ಲಿ ಭಾರತ ಚೈನಾವನ್ನು ಹಿಂದಿಕ್ಕಿ ಈ ಸಾಧನೆ ಮಾಡಿರುವುದು ವರದಿಯಾಗಿದೆ. ಅದರಲ್ಲೂ ವಿಶೇಷವಾಗಿ ಛತ್ರಿಗಳು, ಗಾಜಿನಿಂದ ತಯಾರಿಸುವ ಉಪಕರಣಗಳು, ಚಾಕು, ಕತ್ತರಿಗಳು, ಕೈಚೀಲಗಳು ಮತ್ತು ಸೌಂದರ್ಯವರ್ಧಕಗಳು ಸೇರಿದಂತೆ ವಿವಿಧ ಉತ್ಪನ್ನಗಳಲ್ಲಿ ಚೈನಾವನ್ನು ಹಿಂದಿಕ್ಕಿ ಭಾರತ ಪಾರುಪತ್ಯ ಮೆರೆದಿದೆ. ಚೈನಾದಲ್ಲಿ ಇದೀಗ 90% ಭಾರತದಲ್ಲಿ ಉತ್ಪಾದಿಸಿದ ಛತ್ರಿಗಳು, ಕೃತಕ ಹೂವುಗಳು, ಕೂದಲಿಗೆ ಸಂಬಂಧಿಸಿದ ವಿವಿಧ ಉತ್ಪನ್ನಗಳು ಹೆಚ್ಚು ಬಳಕೆಯಲ್ಲಿವೆ. ಇದರ ಜೊತೆಗೆ ಗಾಜು, ಚರ್ಮದ ಉತ್ಪನ್ನಗಳು, ಗೊಂಬೆಗಳ ತಯಾರಿಕೆಯಲ್ಲೂ ಭಾರತ ಮೇಲುಗೈ ಸಾಧಿಸಿದೆ. ಚೈನಾದ ಒಟ್ಟಾರೆ ಮಾರುಕಟ್ಟೆಯಲ್ಲಿ ಭಾರತದಲ್ಲಿ ತಯಾರಾದ ಈ ಉತ್ಪನ್ನಗಳು 50%ಕ್ಕೂ ಅಧಿಕವಾಗಿದೆ. Emerging markets investable market index ಎಂಎಸ್ಸಿಐನಲ್ಲಿ ಭಾರತದ ಅದ್ವಿತೀಯ ಸಾಧನೆಯನ್ನು ಮೋರ್ಗನ್ ಸ್ಟ್ಯಾನ್ಲಿ ಪೋರ್ಟ್ಫೋಲಿಯೋ ಬಹಿರಂಗಪಡಿಸಿದೆ. ಮೋರ್ಗನ್ ಸ್ಟ್ಯಾನ್ಲಿ ಪ್ರಕಟಿಸಿದ ವರದಿಯ ಪ್ರಕಾರ 2024ರ ಸೆಪ್ಟೆಂಬರ್ ತಿಂಗಳಲ್ಲಿ ಎಂಎಸ್ಸಿಐನಲ್ಲಿ ಭಾರತ ಸೂಕ್ಷ್ಮ, ಅತಿಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉತ್ಪನ್ನಗಳಲ್ಲಿ ಚೈನಾವನ್ನು ಮೀರಿಸಿರುವುದು ತಿಳಿದುಬಂದಿದೆ. ಭಾರತದ ಮೌಲ್ಯ 22.27ಕ್ಕೆ ಏರಿಕೆಯಾಗಿದೆ. ಚೈನಾದ ಪ್ರಮಾಣ 21.58ಕ್ಕೆ ಇಳಿಕೆಯಾಗಿದೆ. ಎಂಎಸ್ಸಿಐ 3355 ಷೇರುಗಳು ಮತ್ತು ದೊಡ್ಡ, ಮಧ್ಯಮ ಮತ್ತು ಸಣ್ಣ ಕ್ಯಾಪ್ ಕಂಪನಿಗಳನ್ನು ಒಳಗೊಂಡಿದೆ. ಇದು 24 ಉದಯೋನ್ಮುಖ ಮಾರುಕಟ್ಟೆ ಮತ್ತು ಹಲವು ದೇಶಗಳಲ್ಲಿ ಷೇರುಗಳನ್ನು ಒಳಗೊಂಡಿದೆ. ಪ್ರತಿಯೊಂದು ದೇಶದಲ್ಲೂ ಸುಮಾರು 85 ಮುಕ್ತವಾಗಿ ಹೊಂದಾಣಿಕೆ ಮಾಡಿದ ಮಾರುಕಟ್ಟೆ ಬಂಡವಾಳವನ್ನು ಒಳಗೊಳ್ಳುವ ಗುರಿ ಹೊಂದಿದೆ.
ಇದರ ಜೊತೆಗೆ ಭಾರತದಲ್ಲಿ ತಯಾರಾದ ಛತ್ರಿಗಳು ಚೈನಾಕ್ಕೆ 95.8% ಪೂರೈಕೆಯಾಗುತ್ತಿದ್ದು, ಇದರ ಮೌಲ್ಯ 31 ದಶಲಕ್ಷ ಡಾಲರ್ ಆಗಿದೆ. ಕೃತಕ ಹೂವುಗಳು ಮತ್ತು ಕೂದಲುಗಳಿಗೆ ಸಂಬಂಧಿಸಿದ ಉತ್ಪನ್ನಗಳ ಪ್ರಮಾಣ 91.9%ರಷ್ಟಿದ್ದು, ಇದರ ಮೌಲ್ಯ 14 ದಶಲಕ್ಷ ಡಾಲರ್ನಷ್ಟಾಗಿದೆ. ಗಾಜಿನ ಉತ್ಪನ್ನಗಳಲ್ಲಿ ಚೈನಾ 59.7%, ಕೈಚೀಲಗಳಲ್ಲಿ 54.3% ಹಾಗೂ ಆಟಿಕೆಗಳಲ್ಲಿ 52.5ಕ್ಕೆ ಕುಸಿತ ಕಂಡಿದೆ. ಸೆರಾಮಿಕ್ ಉತ್ಪನ್ನಗಳ ಪ್ರಮಾಣ 51.4ರಷ್ಟು, ಅಂದರೆ 232.4 ದಶಲಕ್ಷ ಡಾಲರ್ ವಹಿವಾಟು ನಡೆಸಿದೆ. ಇದೇ ವೇಳೆ ಸಂಗೀತ ಪರಿಕರಗಳು 51.2ರಷ್ಟು, ಅಂದರೆ 15.7 ದಶಲಕ್ಷ ಡಾಲರ್ನಷ್ಟು ಮೌಲ್ಯದ ಉತ್ಪನ್ನಗಳ ಪಾಲನ್ನು ಭಾರತ ಹೊಂದಿರುವುದು ವರದಿಯಲ್ಲಿ ಬಹಿರಂಗವಾಗಿದೆ. ಒಟ್ಟಾರೆ ಚೈನಾ ಮಾರುಕಟ್ಟೆಯಲ್ಲಿ ಭಾರತದ ಅತಿ ಸಣ್ಣ, ಸಣ್ಣ ಮತ್ತು ಮಧ್ಯಮ ವರ್ಗದ ಉದ್ಯಮಗಳು ಪಾರುಪತ್ಯ ಮೆರೆದಿದ್ದು, ಚೈನಾದ ಉತ್ಪನ್ನಗಳ ಬೇಡಿಕೆ ಕುಸಿತ ಕಂಡಿದೆ. ಈ ಮೂಲಕ ಭಾರತ ತನ್ನ ಪ್ರಾಬಲ್ಯ ವಿಸ್ತರಿಸಿಕೊಳ್ಳುತ್ತಿರುವುದು ಹರ್ಷದ ಸಂಗತಿ.